ನಮಸ್ಕಾರ ಎಲ್ಲರಿಗೂ, welcome back to my channel. ಎಲ್ಲರೂ ಆರಾಮದಿರ ಅಂತ ಅನ್ಕೋತೀನಿ, ನಾವು ಕೂಡ ಆರಾಮದಿ ನೋಡ್ರಿ. ಹಾಗೆ ಸೊ ನಮ್ಮ ಒಬ್ಬ ಪುಟಾಣಿ ಅಚ್ಚು ಪುಟಾಣಿ ಅಂತೇಳಿ ನೋಡ್ರಿ ಫ್ರೆಂಡ್ಸ, ನಮ್ಮ ಸಿಸ್ಟರ್ ಅವರ ಮಗಳಾಗ್ಬೇಕಾ. ಸೊ ನಮ್ಮ ಕೆ ಬಿ ಸಿಸ್ಟರ್ ಅವರ ಮಗಳು ನೋಡ್ರಿ, ಯಾವಾಗಲೂ ನಮ್ಮ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾರೆ. ಸೊ ಆ ಪುಟಾಣಿಗೆ ನಮ್ಮ ಕಡೆಯಿಂದ ಹಾಯ್ ಹಾಯ್ ಅಚ್ಚು ಪುಟಾಣಿ, ಹೆಂಗಿದ್ದಿ ಕಂದ, ಆರಾಮದಿ ಅಂತ ಅನ್ಕೋತೀನಿ. ನಾವು ಕೂಡ ಆರಾಮದೀವಿ. ಸೊ ನಮ್ಮ ಕಡೆಯಿಂದ ಹಾಯ್ ಮಾಡಿದ್ದೀವಿ, ನಿನಗೆ ಭಾಳ ಖುಷಿ ಆಯ್ತು ಅಂತ ಅನ್ಕೋತೀನಿ. ವಿಡಿಯೋ ನೋಡಿದ್ರೆ ಪ್ಲೀಸ್ ನಮ್ಗೆ ಹಾಗೆ ಕಮೆಂಟ್ ಮಾಡು, ನಮಗೂ ಕೂಡ ಖುಷಿ ಆಗ್ತದೆ ನೋಡು. ಅಚ್ಚು ಪುಟಾಣಿ ಮಮ್ಮಿ ಅಜ್ಜಿ ಎಲ್ಲರೂ ಹೆಂಗಿದ್ದಾರ ಅದನ್ನು ಕೂಡ ನಮ್ಗೆ ಕಮೆಂಟ್ ಮಾಡಿ ತಿಳಿಸು. ಸೊ ಇವಾಗ ಬೆಳಗ್ಗೆ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡೇನ್ರಿ ಫ್ರೆಂಡ್ಸ. ನೈಟ ನಾನು ರುಬ್ಬಿಟ್ಟಿದ್ದೆ ನೋಡ್ರಿ ಅಕ್ಕಿ ಹಿಟ್ಟನ್ನು, ಎಷ್ಟು ಮಸ್ತು ಉಬ್ಬೈತೆ ನೋಡ್ರಿ. ಈಗ ಬೇಸಿಗೆ ಎಲ್ಲ ಹಂಗಂತೇಳಿ ಈಗ ಜಾಸ್ತಿ ಉಬ್ತದ್ರಿ, ಈಗ ಹಿಟ್ಟು ಹುಳಿ ಬರ್ತೈತಿ. ಮಸ್ತಾಗಿ ರುಬ್ಬಿದ್ದೀನಿ ಹೊಸ ಮಿಕ್ಸಿ ಒಳಗನೆ, ಹೊಸ ಮಿಕ್ಸಿ ಗ್ರೈಂಡರ್ದೊಳಗೆ ಹಿಟ್ಟು ರುಬ್ಬಿನಿ. ನೈಸಾಗಿ ನುಣ್ಗ ಭಾಳ ಚಂದಾಗೈತ್ರಿ. ಮತ್ತು ಉಬ್ಬಿನೂ ಕೂಡ ಬಂದೈತಿ, ನೀವು ನೋಡ್ತಿರ್ಬೋದ. ಮತ್ತೊಮ್ಮೊಮ್ಮೆ ಚ ಚಲೋ ಚಾನ್ಸ್ ಇರ್ತದೆ ನೋಡ್ರಿ ಉಬ್ಬಿ, ಹಾಗಾಗಿ ಹೇಳಿ ಮತ್ತು ಇರಂಗಿರ್ಲಿ ಅಂತೇಳಿ ಸೇಫ್ಟಿಗೆ ಕೆಳಗಡೆ ಒಂದು ತಾಟ್ ಇಟ್ಟಿದ್ನೆ. ಬಟ್ ಫುಲ್ಲ ಮೇಲ್ಗಡೆ ಬಂದಿತ್ತು ನೋಡ್ರಿ, ಅಷ್ಟು ಉಬ್ಬಿತ್ತು. ಏನು ಕೆಲಸ ಜಾಸ್ತಿ ಆಗಲಿಲ್ಲ, ಯಾಕಂದ್ರೆ ತಳಗೆ ಚೆಲ್ಲಿದ್ರೆ ಮಾಡಿದ್ರೆ ಅದು ಉಬ್ಬಿದ್ದು ಹಿಟ್ಟಂದ್ರೆ ಮತ್ತೀಗ ಉದ್ದಿನ ಬೇಳೆದೆಲ್ಲ ಮೇಲ್ಗಡೆನೆ ಬಂದುಬಿಟ್ಟಿರ್ತೈತಿ. ಸೊ ಅದು ಮತ್ತೆ ಡಬಲ್ ಕೆಲಸ ಅಂದಂಗೆ ಆಕ್ಕಿತ್ತು. ಇವಾಗ ನೋಡ್ರಿ ನಾನೀಗ ಪಡ್ಡನ್ನು ಹಾಕಕತ್ತಿದ್ದೀನಿ. ಅದನ್ನ ನೋಡಿದ್ರೆ ನಿಮ್ಗೆ ಗೊತ್ತಾಗ್ತಿರ್ಬೋದು ಎಷ್ಟೊಂದು ಸ್ಪಾಂಜಿಯಾಗಿ ಮೆತ್ತಗೆ ಬಂದ್ ಥರ ಬಂದು ಬರ್ತಾವು ಪಡ್ಡು ಅಂತೇಳಿ. ಈಗೆಲ್ಲ ದೋಸೆ ಮಾಡಲಿ, ಇಡ್ಲಿ ಮಾಡಲಿ, ಪಡ್ಡು ಮಾಡಲಿ, ಈ ಹಿಟ್ಟಿನ ಜೊತೆಗೆ ನಾವು ಮಾಡ್ಕೋಬೋದು. ಬಟ್ ನಾನು ಸ್ಪೆಷಲ್ ಈ ಪಡ್ಡಿನಗೋಸ್ಕರನೇ ಈ ಥರ ಹಿಟ್ಟು ಮಾಡ್ತೀನಿ ರೀ. ನನಗೆ ಇದರಿಂದ ಅಷ್ಟು ಮಾಡ್ಕೋಬೋದು, ಬಟ್ ನನಗೆ ಇಡ್ಲಿ ಅದೆಲ್ಲನೂ ಕೂಡ ಇದಕ್ಕೆ ಅಷ್ಟೊಂದು ಇದು ಇಷ್ಟ ಆಗಂಗಿಲ್ಲ ರೀ ಈ ಹಿಟ್ಟಿನಿಂದ ಮಾಡೋದಕ್ಕೆ. ಸೊ ಇವಾಗ ನೋಡಿರಿ, ಮತ್ತು ನಾನು ಹಿಟ್ಟನ್ನು ಕೂಡ ಫಸ್ಟ್ ಬ್ಯಾಚ್ ಒಳಗೆ ಹಾಕ್ಕೊಂಡಿದ್ದೀನಿ. ಕಲರ್ಫುಲ್ಲಾಗಿ ಮೆತ್ತಗೆ ರುಚಿ ರುಚಿಯಾದಂಥ ಪಡ್ಡು ನೋಡಿರಿ. ಬರ್ರಿ ನಮ್ಮ ಮನೆಗೆ ಯಾರು ಬರ್ತೀರಿ? ಸೊ ನಮ್ಮ ಮನ್ಯಾಗ ಪಡ್ಡದೆಲ್ಲ ನಾಷ್ಟ ಮಾಡಿ ಹೋಗಕತ್ರಿ. ಇಮಿಡಿಯೇಟ್ಲಿ ಕೂಡ ಒಳೆ ಸಾಕ್ಬೋದು ನೋಡಿರಿ ಫ್ರೆಂಡ್ಸ್, ಜಾಸ್ತಿ ಟೈಮನ್ನು ಕೂಡ ಹಿಡಿಯಂಗಿಲ್ಲ. ಸೂಪರಾಗಿರುವಂಥ ಪಡ್ಡಿನ ನಾಷ್ಟ ನಮ್ಮ ಮನೆಯೊಳಗೆ ಇವತ್ತು. ಚಟ್ನಿನೂ ಕೂಡ ಆಲ್ರೆಡಿ ಮಾಡಿದ್ದೆ ನೋಡಿರಿ. ಈ ವಿಡಿಯೋ ನಿಮ್ಗೆ ಖಂಡಿತ ಇಷ್ಟ ಆಗಿತ್ತಪ್ಪ ಅಂದ್ರೆ ಹಾಗೆ ಲೈಕ್ ಶೇರ್ ಕಮೆಂಟ್ ಮಾಡಿರಿ. ಸೊ ಇವತ್ತಿನ ದಿನ ಇದು ಶುಕ್ರವಾರದ ದಿನದ ಲಾಗ್ ನೋಡಿರಿ, ಜಾಸ್ತಿ ಲೆಂತಿ ಆಗಿಬಿಟ್ಟಿತ್ತು. ಎರಡು ಪಾರ್ಟ್ ಮಾಡಿ ಹಾಕ್ತೀನಿ ಫ್ರೆಂಡ್ಸ, ಒಂದ್ರೊಳಗೆ ಫುಲ್ ಲೆಂತಿ ಆಗ್ತಿತ್ತು ವಿಡಿಯೋ, ಬೇಜಾರಾಗುತ್ತೆ ನಿಮಗೂ ನೋಡೋದಕ್ಕೆ, ನನಗೂ ಡಾಟಾ ಸಾಲಂಗಿಲ್ಲ. ಆ ಕಾರಣಕ್ಕಾಗಿ ಎರಡು ವಿಡಿಯೋ ಮಾಡಿ ಹಾಕಿದ್ದೀನಿ. ಪ್ಲೀಸ್ ವಿಡಿಯೋನ ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡಿರಿ, ಹಾಗೆ ಲೈಕ್ ಮಾಡಿರಿ ವಿಡಿಯೋ ಇಷ್ಟ ಆಗಿದ್ರೆ. ಹಾಗೆ ನಿಮ್ಗೆ ವಿಡಿಯೋ ಇಷ್ಟ ಆಗ್ಲಿಕ್ಕಂದ್ರೂ ಯಾವ ಕಾರಣಕ್ಕಾಗಿ ವಿಡಿಯೋಗಳು ಇಷ್ಟ ಆಗಲ್ಲ ಅನ್ನೋದು ಕೂಡ ಖಂಡಿತ ಈ ವಿಡಿಯೋದೊಳಗೆ ತಿಳಿಸ್ರಿ. ಸೊ ಯಜಮಾನ್ರು ಹೋದ್ರು ನೋಡ್ರಿ ಫ್ರೆಂಡ್ಸ, ನಾಷ್ಟ ಮಾಡಿ ಅವ್ರ ಕೆಲ್ಸಿಗೆ ಅವ್ರು ಹೋದ್ರು ಚಹಾ ಕುಡ್ದು. ಮತ್ತು ಏ ಇಲ್ಲೇ ತಂದಿ ಅದನ್ನ
ಏ ಫ್ರೀ
ಹಾ ಸೊ ಇಲ್ಲಿ ಕೆಳಗಡೆ ಅಜ್ಜಿ ಮತ್ತೆ ಅಜ್ಜ ಅದಾರ ನೋಡ್ರಿ, ಅವರಿಗೆ ನಾಷ್ಟ ಕೊಟ್ರಾಯ್ತು ಅಂತೇಳಿ ಈಗ ಬಿಸಿ ಬಿಸಿ ಪಡ್ಡು ತಿಂತಾರ ಪಾಪ. ಬೆಳಗ್ಗೆ ಟೈಮ ನಾಷ್ಟನೂ ಆಗುತ್ತೆ ಅವ್ರಿಗೆ ಅಂತೇಳಿ. ಅವರು ಮೆಸ್ ಹಚ್ಚಾರಿ ಫ್ರೆಂಡ್ಸ, ಅಂದ್ರೆ ಅವ್ರ ರಿಲೇಟಿವ್ಸ್ದೊಳಗನೆ ಅವ್ರಿಗೆ ಹನ್ನೆರಡು ಗಂಟೆಗೆ ಒಮ್ಮೆ ಊಟನೇ ತಂದು ಕೊಟ್ಬಿಡ್ತಾರಂತ್ರಿ. ಸೊ ನಾಲ್ಕು ಗಂಟೆಗೆ ಅದು ಚಾದು ಏನಾದ್ರು ಮಾಡ್ಕೋತಾರ. ಮಧ್ಯೆ ಮಧ್ಯೆ ಸ್ನ್ಯಾಕ್ಸ್ ಅದು ಬೇಕಂದ್ರೆ ಅಜ್ಜಿ ಇವು ಅದ್ರೊಳಗೆ ಬಿಟ್ಟು ನಾವು
ಏನಾಯ್ತು?
ಏನಿಲ್ಲ,
ಚಟ್ನಿ
ಶೇಜ್ವಾನ್ ಚಟ್ನಿ ತಾಜಾರ
ನಾ ನಾನು ನಾನು ನಾನು
ते तुला नाही आहे पिलू.
ಕಡ ಅಲ್ಲಿ ಕೊಡ.
ಒಡೆದಿರ್ತಿರೋದು ಇಬ್ರು ಕುಡ್ಕೊಂಡು.
ಅರುಣ್ ಬಾ.
ಬೇಡ.
ಹ್ಞೂ
ಮಮ್ಮಿ ದಿದ್ದಿ ಅರುಣ್ ನೋಡ.
They ದೇನಿ ದೇನಿ.
ಕೆಳಗಡೆ ಮತ್ತೆ ಅಜ್ಜಿ ಮತ್ತೆ ಮುತ್ತೆ ಅದಾರ ನೋಡ್ರಿ, ಅವರಿಗೆ ಎರಡು ಸಾಚ ಪಡ್ಡು ಹಾಕಿದ್ದೀನಿ. ಹಾಗೆ ಚಟ್ನಿ ಮಾಡಿದ್ದು ಮತ್ತು ಸೀಸನ್ ಚಟ್ನಿ ಕೊಟ್ಬೋ, ಬಿಸಿ ಬಿಸಿ ತಿಂತಾರೆ ಕಾಮನ್. ಈಗ ಸ್ನೇಹಗುನು ಹಾಕ್ಬಿಡ್ತೀನಿ ರೀ ಒಂದು ಮಣಿ. ಅಂದ್ರೆ ಆಕಿನೂ ಬಿಸಿ ಬಿಸಿ ನಾಷ್ಟ ಮಾಡ್ಕೋತಾಳ. ಸ್ಕೂಲ್ನಿಂದ ಬಂದಳ್ರಿ ಆಕಿ, ಈಗ ಪೌಣೆ ಹತ್ತಕ್ಕೆ ಬಂದಾಳ. ಬಂದ್ಗುಟ್ಟೆನ ಸ್ನಾನ ಅದೆಲ್ಲ ಮಾಡ್ಕೊಂಡು ಅದು ತಾವಲ್ ಕಟ್ಕೊಳೋದು ದಿನ ರೂಢಿ ಆಗ್ಬಿಟ್ಟೈತ್ರಿ ಈಗ ಆಕಿಗ. ತಲೆ ಸ್ನಾನ ಮಾಡ್ಲಿಕ್ಕಂದ್ರೆ ಒಟ್ಟು ಮೈ ತಕೊಂಡಾನ ಆ ಥರ ಕಟ್ಕೊಂತಾವ ನೋಡ್ರಿ ತಲೆಗೆ ಆಕಿ ನನ್ನ ಮಗಳು. ಎಣ್ಣೆ ಖಾಲಿ ಆಗೈತೆ ಬಟ್ಟಲ್ದಾಗ, ಇನ್ನೊಂಚೂರು ಹಾಕೋತೀನಿ. ಇದು ಸ್ನೇಹಾಗ ಇಷ್ಟು ನಾಷ್ಟ ಮಾಡ್ಕೊಟ್ನೆ ಅಂದ್ರೆ ಮತ್ತು ಅಷ್ಟು ಗ್ಯಾಸ್ ಕಟ್ಟಿ ಅದನ್ನೆಲ್ಲ ಒರ್ಸ್ಕೊಂತೀನಿ ರೀ. ಇನ್ನೂ ಪೂಜೆ ಮಾಡಿಲ್ಲ ನಾನು. ಮೈ ಇವತ್ತು ಲಗುಟಿನೇ ಮೈ ತಕೊಂಡೆ. ಮೈ ತಕೊಂಡು ಅವ್ರಿಗೆ ನಾಷ್ಟ ಚಾ ಅದೆಲ್ಲ ಮಾಡಿಕೊಟ್ಟು ಮೊದಲು ಅವ್ರು ಅವ್ರ ಕೆಲ್ಸಕ್ಕೆ ಕಳಿಸಿದ್ವಿ ಅಂದ್ರೆ ನೀವಂತ ಆಗುತ್ತೆ ನೋಡ್ರಿ. ಲಗುಟೆ ಎದ್ದಿದ್ನೆಲ್ಲ ಸ್ನೇಹನೂ ಕೂಡ ಏಳುವರೆಗೆ ಹೋಗಿದ್ಲು ಸ್ಕೂಲಿಗೆ. ಒಟ್ಟು ಹೆಂಗೆ ಅನುಕೂಲ ಆಗುತ್ತೆ ಹಂಗಂಗೆ ಮಾಡ್ಕೊಳದ್ರಿ ಮನೆ ಕೆಲಸ. ಹಿಂಗ ಹಂಗ ಅಂತ ಕೇಸಿ ಏನು ನಂದು ಅಬ್ಜೆಕ್ಷನ್ ಅಂತ ಏನು ಇರಂಗಿಲ್ಲ. ಒಟ್ಟು ನಮ್ಮ ಅನುಕೂಲ ನೋಡಿ ಎಲ್ಲ ಥರದಿಂದನೂ ಮಾಡ್ಕೊಳೋದು ನೋಡ್ರಿ. ಇನ್ನೇಗ ಅದು ಪಡ್ಡ ಹಿಟ್ಟಿನಾಗ ಬಿದ್ದು ಬಿಡ್ತೀರಿ, ಒಳ್ಳೆ ಹಾಕ್ತೀನಿ ಅದಕ್ಕೆ. ಹಸಿ ಹಸಿ ಹಿಟ್ಟು ಹತ್ತಿರ್ತದಲ್ಲ ಸೈಡಿಗೆ ಅದೆಲ್ಲ. ನಿಮ್ಮ ಮನೆಗೆ ಇವತ್ತು ಏನು ನಾಷ್ಟ ಮಾಡಿರಿ ನಮಗೂ ಕಮೆಂಟ್ ಮಾಡಿ ಹೇಳ್ರಪ್ಪ. ಕೊಟ್ಟು ಬಂದ್ರಿ?
हम्म.
ಏನು ಮಾಡತ್ತಿಲ್ಲ ಅಜ್ಜಿ?
पूजा करत होते.
ಹ್ಮ್ कुठली अज्जी इथं खालचं ना
ಮಮ್ಮಿ
हा, आजोबा, आजी आजोबा.
कुणाला दिली समर्थिका? आजोबा आजीला ಅಜ್ಜಿ ಏನಂತಾರೆ ಆಗಡೆ ಲಕ್ಷ್ಮೀರ ಅತ್ತಿಗೂ ಅಜ್ಜಿ ಅಂತಾರಲ್ಲ, ಅದಕ್ಕಂದೆ ನಾವು ನಮ್ಗೆ ಕನ್ಫ್ಯೂಷನ್ ಆಗ್ತದ ನೋಡ್ರಿ. ಸೊ ನಾವೇನೇ ಒಂದು ಹೆಲ್ಪ್ ಮಾಡಿದ್ರು ಯಾ
ಮಮ್ಮಿ ದಿದ್ದಿಕ ಆಡಕ್ ತಳಕ್ ಬಾ ಅನ್ನ.
ಆಕಿ ನಾಷ್ಟ ಮಾಡಿಲ್ಲ, ನೀ ತಿಂದಿ ಈಗಾಗಲೇ. ಆಕಿ ತಿನ್ಬೇಕಿಲ್ಲ ಈಗ ಹೊಟ್ಟಿಗ. ನಿಂದೆಲ್ಲ ಕುಣ್ ತುಂಬೇದಪ್ಪ ರಾಜ್ಕುಮಾರ್. ಈಗ ಈಗ ಆಕಿ ಬಂದ ನೋಡ್ರಿ, ಸ್ನಾನ ಅದೆಲ್ಲ ಮಾಡ್ಕೊಂಡು ಫ್ರೆಶ್ ಆದ್ಲು. ಮತ್ ಇನ್ನೊಂದ್ ಏನಂದ್ರ ಈಗ ಅವ ತಳಗಡೆ ಆಡಾಕ್ ಹೋಗಂಬಾ ಅಂತಾನ. ಆಕಿ ನಾಷ್ಟ ಮಾಡ್ಬಿಟ್ಟ ಮತ್ ನಿಶ್ಚಿಂತ ಆಗುತ್ತಾ. ಏನೋ ಹೇಳಕ್ ಹೊಂಟಿದ್ದೆ, ನಮ್ಮ ಪಿಲ್ಲೆ ಅಡ್ಡ ಆಗ್ಬಿಟ್ಟೇನ್ರಿ, ಏನೋ ನೆನಪನೇ ಆಗ್ಲಿಲ್ಲ ನಂಗೆ. ಒಳ್ಳೆ ಹಿಂಗ ಆಗುತ್ತಾ ಒಂದೊಂದ್ ಸರಿಗ. ತಾಟ್ ನಾಷ್ಟ ತಾಟ್ ತೊಗೊಂಬಸ್ನೆ, ವಾಟಿನ ತೊಗೊಂಬ ಚಟ್ನಿಗೆ.
ಹಾಂ ಮಮ್ಮಿ, ತೊಗೊಂಬರ್ತೀನಿ.
ನಾನಂತೂ ಪಡ್ಡು ಮಸ್ತ್ ಮಾಡ್ತೀನಿ ರೀ ಫ್ರೆಂಡ್ಸ. ನಮ್ಮ ಮನೆಗೆ ಎಲ್ಲರೂ ಲೈಕ್ ಮಾಡ್ತಾರ್ರಿ ಪಡ್ಡ. ಅದ ಬಾ
ಅದೊಬ್ಬ ಬಸ್ಲೆ ಟಿವಿ ಹೋಗ.
ಬಾ ಸಣ್ಣದಿದ್ದಿಲ್ಲೇನೋ.
ಸಣ್ಣ ಇಲ್ಲ.
ಈ ವಿಡಿಯೋ ಇಷ್ಟ ಆಗಿತ್ತ ಹಂಗೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಪ್ಲೀಸ್ ಕಮೆಂಟ್ ಮಾಡ್ರಿ ನಿಮ್ಮ ಅಭಿಪ್ರಾಯನ. ಸೊ ಇದಿಷ್ಟಾಗ ನಾ ಅಷ್ಟು ಗ್ಯಾಸ್ ಕಟ್ಟೆ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಪೂಜೆ ಮಾಡಿಬಿಡ್ತೀನಿ ರೀ. ಪೂಜೆ ಮಾಡಿ ಮಾಡಿ ಮತ್ತೆ ಉಳ್ದದ ಕೆಲಸ ಚಾಲು. ನಂದು ಆಗೈತ್ರಿ ನಾಷ್ಟ, ಚಾನು ಕೂಡ ಕುಡ್ದೆ. ಒಮ್ಮೆ ಮಾಡ್ಬಿಡ್ತೀನಿ ರೀ, ಕಾಸ್ಕೊಂಡು ಒಳ್ಳೆ ಮುಳ್ಳೆ ಅದು ಟೇಸ್ಟನೇ ಹೋಗ್ಬಿಡುತ್ತ. ಯಜಮಾನ್ರಿ ಮಾಡೋರು ಸೋಸ್ತೀನಿಲ್ಲ, ಅವಾಗ ನನಗೂ ಸೋಸ್ಕೊಂಡ್ಬಿಡ್ತೀನಿ. ಹಂಗಾಗಿ ನಂದು ಲಘುಟನೆ ಆಗುತ್ತಾ. ನೋಡ್ರಿ, ಇದು ಹೊಸ ಜಾರಿಂದು ಒಳಗೆ ಚಟ್ನಿ ಮಾಡೀನಿ.
ದೀದಿ.
ಹ್ಞೂ ಮೋ ಸೇ ಇದು ಬೇಕಾ ನಿಂಗೆ ಸೆಜ್ವಾನ್ ಚಟ್ನಿ ಇಲ್ಲಿ ಸಾಸ?
ಹ್ಮ್
ಇನ್ನೊಂದು ಇನ್ನೊಂದು ಸಾಸ್ ಹಾಕ್ಲೇನು?
ಹ್ಮ್ ಹ್ಮ್
ಹ್ಞೂ ಚೌಕಸ್ ತಿನ್ನು, ನಾ ಹಾಕ್ತೀನಿ ಬಿಸಿ ಬಿಸಿ.
ಹಾ.
ಏ ನಿನಗೂ ಬೇಕಂತ ತಗೋ, ತಿನ್ ತಿನ್ನುವಾಗ ಅಕ್ಕನ ಜೊತೆಗೆ ತಿನ್ನುವಾಗ ಇನ್ನೊಂದು ಸ್ವಲ್ಪ.
ದಿದಿನ ಊಟ ಆದ್ಮೇಲೆ ತಳಕ್ ಬಂದು.
ಹ್ಞೂ <laughs> ಬರ್ತಾ.
ಮಮ್ಮಿ ಅವ ಅದ್ರ ಮ್ಯಾಗ ಹೇಳ್ತಾನ, ಮೊನ್ನೆ ಮಾಡಿದ್ನಲ್ಲ ಹಂಗ.
ಏ ಪಿಲ್ಲೆ,
ಇಲ್ಲ ಮಮ್ಮ, ದಿದ್ದಿ ಸುಳ್ಳು ಹೇಳ್ತಾಳ.
ನಂಗೆ ಗೊತ್ತದ, ಓನರ್ ಅಂಟಿ ಹೇಳ್ಯಾರ ನಂಗೆ ಫೋನ್ ಮಾಡಿ. ಅದು ಗೇಟ್ ಐತ್ ನೋಡ್ರಿ, ಆ ಮನಿಗೂ ಈ ಮನಿಗೂ ನಡ್ಬಾರ್ಕ ಒಂದ್ ಗೇಟ್ ಐತ್ ಪಾರ್ಕಿಂಗ್ದಾಗ. ಗೇಟ್ ಏರ್ ಆ ಕಡೆ ಹೋಗ್ತಾನಂತ. ಆ ಕಡೆ ಒಂದ್ ಹುಡುಗ ಐತ, ಆಟ ಆಡ್ಕೊಂತ ಕುಂಡಿರ್ತೈತಿ, ಅವನ್ ಜೊತೆಗೆ ಹೋಗ್ತಾನಿವ. ಬಟ್ ಅಲ್ಲಿ ಹಿಂಗ್ ರೌಂಡ್ ಹಾಕಿ ಹೋಗ್ಬೇಕಾಗುತ್ತ ಅವ್ರ ಮನಿಗ. ಅವ್ರ ಅಂತಾರ ಹಂಗ ರೌಂಡ್ ಹಾಕಿ ಬಾರಪ್ಪ ಮತ್ ಬಿದ್ದಿಗಿದ್ದಿ ಅಂತೇಳಿ ಅವ್ರ ಮಮ್ಮಿ ಹೇಳತ್ತಿದ್ರ, ಹುಡುಗರ ಮಮ್ಮಿ.
ನೀ ಬೈತೇತ ಅಲ್ಲಿ ಹೋಗಾಕತ್ತಾನವ.
ನಾನು ನಾ ಎದಕ್ ನಾ ಎದಕ್ ಬೈತೀನಿ?
ಅವ್ರ ಮನಿಗೆ ಆಡಕ್ ಹೋಗ್ತೀವಿ, ಹೊಸವ್ರವ್ರು.
ಓರ್ ಆಡಾಕ ಕರೆ ಇತ್ತು, ಇದ್ರ ಮ್ಯಾಗ ಹತ್ತಿ ಹೋಗ್ಬ್ಯಾಡ್ರಿ.
ಹ್ಮ್
ಅವ್ರ ಮಮ್ಮಿ ಹಂಗೆ ಹೇಳ್ಯಾರ ಮೊನ್ನೆ, ಆಡ್ಲಿ ಬಂದು ಅದ್ರ ಮ್ಯಾಗ ಹತ್ತಿ ಬರ್ಬೇಡ್ರಿ, ಹಿಂಗ್ ಗೇಟ್ನ್ಯಾಗ ಬರ್ರಿ, ಮುಂದಿನ ಗೇಟ್ನ್ಯಾಗ ಅಂತ ಹೇಳಿ.
ಹ್ಮ್ ಹ್ಮ್ ನೀ ಬೈಯಲ್ಲ ಹೋಗೋಣ.
ಹ್ಞೂ ಬೈಯಲ್ಲ, ನಾ ಹೋಗೋಣ, ನಾನು ಬೈಯಲ್ಲ. ಪಪ್ಪಿ ಮತ್ತು ಬಂದ್ರು ನೋಡ್ರಿ ಯಜಮಾನ್ರು. ಸೊ ವಿಡಿಯೋ ಫುಲ್ ಲೆಂತಿ ಆಗುತ್ತೆ ರೀ ಫ್ರೆಂಡ್. ಸೊ ಯಜಮಾನ್ರಿಗೆ ಹೊಲಕ್ಕೆ ಹೋಗೋದಿತ್ತಂತ್ರಿ, ಮತ್ತು ಹಂಗಂತೇಳಿ ಮನೆಗೆ ಬಂದು ಮತ್ತು ಹೋಗ್ತೀನಂತ ಕೇಸಿ ಹೇಳಿ ಅದು ಹೋದ್ರು ನೋಡ್ರಿ ಫ್ರೆಂಡ್ಸ. ಇವಾಗ ಏನೈತೆ ನೋಡ್ರಿ, ಜೋಳನ ಎಲ್ಲನೂ ಕೂಡ ನಾನು ಹಸನು ಮಾಡಿದ್ದೆ ನೋಡ್ರಿ. ಒಂದು ಚೀಲದಾಗ ಹಾಕಿಟ್ಟಿದ್ನೆ. ಮತ್ತು ಬಿಸಿಲಂತೂ ಮಸ್ತ್ ಐತಲ್ರಿ, ಹಂಗಂತೇಳಿ ಒಂದಿನ ಚಲೋತ್ನಾಗ ಒಣಗಿಸಿದ್ರ ಮತ್ತು ವರ್ಷಾನುಗಟ್ಲೆ ಇಡ್ಬೋದು, ಹುಳದು ಏನೂ ಆಗಂಗಿಲ್ಲ ಅಂತೇಳಿ ಕೇಸಿ. ಈಗ ಚೀಲದಾಗ ಇಟ್ಟಲ್ಲೇ ಬಿಸಿ ಆದಂಗೆ ಆಗಿದ್ದು ರೀ ಜೋಳ. ಅಷ್ಟೊಂದು ಬಿಸಿಲೈತಿ. ಬಾಗಿಲು ಮುಂದೆನೇ ನೀವು ನೋಡ್ತಿರ್ಬೋದ, ಸ್ಲಿಪ್ಪರ್ ಬಿಟ್ಟು ಅಡ್ಡಾಡೋಕೆ ಆಗಂಗಿಲ್ಲ ನೋಡ್ರಿ, ಆ ಥರ ಬಿಸಿಲೈತಿ. ಸೊ ಇಲ್ಲಿ ನೋಡ್ತಿರ್ಬೋದು ನೀವು, ಇಲ್ಲಿ ಸದ್ಯಕ್ಕೆ ಬಾಗಿಲು ಮುಂದೆನೇ ಬರ್ತೈತಿ ಬಿಸಿಲು. ಅದ್ರಾಗ ನಮ್ಮ ಬಾಗ್ಲ ಕೆಬ್ಬಣದೈತಿ. ಹಾಗೂ ಹಿಂಗೂ ಎರಡು ವರ್ಷ ಇದ್ರೊಳಗನೆ ತಳ್ಳಿದ್ದೀವಿ ನಮ್ಮ ಮನೆ. ಮತ್ತು ನಾವು ಹೋಗ್ಬೇಕು ನೋಡ್ರಿ, ಲಘು ಲಘು ಮನೆ ಆಗ್ಬೇಕಂತ ನೀವು ಕೂಡ ನಮಗೆಲ್ಲರೂ ಕೂಡ ಒಂದೊಳ್ಳೆ ವಿಶ್ ಮಾಡಿರಿ ಫ್ರೆಂಡ್ಸ, ಬ್ಲೆಸ್ಸಿಂಗ್ಸ್ ಕೊಡ್ರಿ. ಇವತ್ತು ನಾಳೆ ಅನ್ಕೋತ ಅನ್ಕೋತ ಮತ್ತೆ ಈಗ ಎರಡು ತಿಂಗಳ ಮುಂದೆ ಜಗ್ಗಕತ್ತೈತಿ ಮನೆ. ಅದಕ್ಕೆ ಅಂದಾರ ನೋಡ್ರಿ, ಮನೆ ಕಟ್ಟಿ ನೋಡು, ಮದ್ವೆ ಮಾಡಿ ನೋಡು ಅಂತೇಳಿ ಹಿರಿಯರು ಅವ್ರ ಅನುಭವ ಅದು ಮಾತು ಹೇಳಿರ್ತಾರೆ ನೋಡ್ರಿ, ಅದೇನು ಸುಳ್ಳಾಗಂಗಿಲ್ಲ. ಎಲ್ಲ ಆಗುತ್ತಾ, ಇನ್ನೇನು ಆಗ್ಬಿಡ್ತಾ, ಇನ್ನೊಂದು ಹದಿನೈದು ದಿನ ಇಪ್ಪತ್ತು ದಿನ ಒಂದು ತಿಂಗ್ಳೊಳಗೆ ಅಂತ ಅನ್ಕೋತೀವಿ. ಕೆಲಸಗಳು ಭಾಳ ಡಿಲೇ ಆಗಾಕತ್ತಾವ್ರಿ ಮನೆ ಕೆಲಸಗಳು ಅದೆಲ್ಲನೂ ಕೂಡ ಭಾಳ ನಿವಾಂತ ನಡ್ದಾವ. ನಮಗೂ ಈ ಬೇಸಿಗೆ ನಮ್ಮ ಮನ್ಯಾಗ ನಾವು ಆರಾಮಾಗಿ ಇರ್ಬೋದಪ್ಪ ಅನ್ನಂಗೆ ಅನ್ಸಿತ್ತು. ಸಿಕ್ಕಾಪಟ್ಟೆ ತ್ರಾಸಾಗತ್ತೆ ರೀ ಇಲ್ಲಿ ಬೇಸಿಗೆ ಟೈಮ್ದೊಳಗೆ. ನನಗಂತೂ ಫುಲ್ಲು ಕಾಲು ಉರಿ ಅಂದರೆ ಏನದು ಹೇಳೋಕ್ಕಾಗಲ್ಲ, ಆ ಥರ ಅಂತ ಆಗಕತ್ಬಿಟ್ಟೈತಿ. ಸೊ ಹಂಗಾಗಿ ನನ್ನ ಮಕ್ಕಳಿಗೆ ಪಾರ್ಕಿಂಗ್ದಾಗನೇ ಕಳಿಸ್ತೀನಿ ರೀ ಜಾಸ್ತಿ. ಎಲ್ಲಂದ್ರೆ ಅಲ್ಲಿ ಕಲ್ಲುಗಳದಾವ ರೀ, ಮತ್ತು ನೆಲನೂ ಐತಲ್ಲಿ, ಮತ್ತು ಗಿಡನೂ ನೆರಳು ಬರ್ತೈತಲ್ಲ, ಸ್ವಲ್ಪ ತಂಪಿರುತ್ತೆ. ಇಲ್ಲೆಲ್ಲ ಇದು ಸಿಮೆಂಟಿಂದು ನೋಡ್ರಿ, ಹಂಗಂತೇಳಿ ಇಲ್ಲಿ ಬೆಳಗ್ಗೆ ಬಾಗ್ಲವ್ರು ಕಾಲಿಟ್ರೇ ಒಂದು ಸೌನು ಬೆಂಕಿ ಕಾಲಿಟ್ಟಂಗನೇ ಫೀಲ್ ಆಗ್ತೈತೆ ನನಗಂತ್ರೂ. ಮತ್ತು ನನಗಂತೂ ಕೆಲಸಗಳು ಮಾಡಬೇಕು, ಅದ್ರಾಗ ಬಾತ್ರೂಮು ಟಾಯ್ಲೆಟ್ ಹೊರಗಿರೋದ್ರಿಂದ ನಾನು ಒಳಗೆ ಹೊರ್ಗೆ ಮಾಡಲೇಬೇಕಾಗುತ್ತೆ. ನೀರಿಂದು ಅದೆಲ್ಲನೂ ಕೂಡ ಹೊರ್ಗಡೆನೇ ಐತಿ ಅನುಕೂಲ. ಸೊ ಒಳಗಡೆ ಒಂದು ಸಿಂಕೂ ಇಲ್ಲ, ಏನೂ ಇಲ್ಲ, ಬರೀ ಅಷ್ಟು ಅಡ್ಗೆ ಮನೆ ಕೆಲಸ ಅಷ್ಟೇ ಮಾಡ್ಕೋತೀನಿ ಒಳಗಡೆ. ಮತ್ತು ಬಾಂಡೆ ತಿಕ್ಕೋದಾಗಲಿ, ಒಗ್ಗರಣೆ ಒಗ್ಗೋದಾಗಲಿ ಎಲ್ಲದಕ್ಕೂ ಹೊರ್ಗಡೆನೇ ಬರಲೇಬೇಕು. ಸೊ ಹಾಗಾಗಿ ನನಗಂತೂ ಆಪ್ಷನ್ ಇರೋಂಗಿಲ್ಲ. ಸೊ ಮಕ್ಕಳಿಗೆ ಸ್ವಲ್ಪ ನಂತರ ಮತ್ತು ಪ್ರಾಬ್ಲಮ್ ಆಗ್ಬಾರ್ದು ಅಂತೇಳಿ ಮತ್ತು ಅಲ್ಲೇ ಅವ್ರನ್ನ ಕೆಳಗಡೆ ಆಟ ಆಡೋದಕ್ಕೆ ಬಿಡ್ತೀನಿ ರೀ. ಕೆಲವರು ಕಮೆಂಟು ಕೂಡ ಮಾಡ್ತೀರಿ, ನಿಮ್ಮ ಮನೆ ಕೆಲಸ ಮುಗೀತನೋ, ನಿಮ್ಮ ಮನೆ ಗೃಹ ಪ್ರವೇಶ ಯಾವಾಗ, ಸೊ ಡೇಟ್ ಫಿಕ್ಸ್ ಮಾಡಿದ್ರೂ ಏನಂತೇಳಿ ಕೇಳ್ತಾ ಇರ್ತೀರಿ. ಸೊ ಇನ್ನೂ ಕೆಲಸಗಳು ನಡೆದಿದ್ದಾವ್ರಿ ಫ್ರೆಂಡ್ಸ, ಭಾಳಷ್ಟು ಇನ್ನೂ ಪೆಂಡಿಂಗ್ ಉಳ್ಕೊಂಡಿದ್ದಾವ. ನಾವು ಸ್ವಂತ ಕಟ್ಟಿದ್ರೆ ನಮ್ಮ ಅನುಕೂಲಕ್ಕೆ ನಾವು ಮಾಡ್ಕೊಂಬಿಡ್ಬೋದಾಗಿತ್ತು. ಬಟ್ ಪ್ಲಾಟ್ ಸಿಸ್ಟಮ್ ಅಲ್ರಿ, ಎಲ್ಲರದು ಮಾಡಬೇಕಲ್ಲ, ಹಾಗಾಗಿ ಡಿಲೇ ಆಗಕತ್ತದ ನೋಡ್ರಿ.
ಸ್ನೇಹಿತರೆ, ನಿಮ್ಮ ಜೊತೆಗೆ ಹಾಗೆ ನಾನು ಮಾತಾಡ್ತಾ ವೀಡಿಯೋ ಮಾಡಲಿಲ್ಲ ರೀ ಫ್ರೆಂಡ್ಸ, ಹಾಗೇನೆ ಮತ್ತು ಟ್ರೈಪಡ್ಗೆ ಹಾಕೊಂಡು ವೀಡಿಯೋ ಮಾಡ್ತಿದ್ದೆ ನೋಡಿರಿ. ಅದಾದ್ಮ್ಯಾಗ ಮತ್ತು ನಮ್ಮೊಬ್ರು ಸಿಸ್ಟರು, ನಮ್ಮ ಏನಂತ ಸಬ್ಸ್ಕ್ರೈಬರ್ ಅನ್ನೋದಕ್ಕಿಂತ ನಮ್ಮ ಯೂಟ್ಯೂಬ್ ಫ್ಯಾಮಿಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಅವ್ರು ಫೋನ್ ಮಾಡಿದರು, ಅವ್ರದ್ದು ಫೋನ್ ಇಟ್ಟು ಇಮಿಡಿಯೇಟ್ಲಿ ಮತ್ತು ಇನ್ನೊಬ್ರು ಫೋನ್ ಮಾಡಿದರು. ಸೊ ಅವ್ರ ಜೊತೆಗೆ ಮಾತಾಡ್ತಾ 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 ಕೆಲಸನ ಆಯ್ತು ನೋಡಿರಿ ನನಗೆ. ಯಾಕಂದ್ರೆ ನನಗೆ ಯಾರಾದರೂ ಫೋನ್ ಮಾಡಿದ್ರೆ ನಂಗೆ ಪಟ್ಟ ತಿಟ್ಟಕ್ಕೆ ಮನಸ್ಸು ಬರಂಗಿಲ್ಲ ರೀ, ಕೆಲಸ ಐತೆ ಅಂತ ಹೇಳ್ಕೇಸಿ. ಸೊ ಹಾಗಾಗಿ ನಾನು ಏನು ಮಾಡತ್ತೀನಿ ಅಂದ್ರೆ ಮಾತಾಡ್ತೇನೆ ನನ್ನ ಕೆಲಸಗಳ್ನು ಕೂಡ ಮಾಡ್ಕೊಂಡ್ಬಿಡ್ತೀವಿ. ಕೆಲವು ಸಲ ಒಂದೊಂದು ತಾಸು ಎರಡೆರಡು ತಾಸು ಮಾತಾಡ್ತಿರ್ತೀವಿ, ಒಬ್ರಿಗೊಬ್ರು ಕಷ್ಟ ಸುಖ ಮಾತಾಡ್ತೀವಿ.
ಸೊ ಅದೆಲ್ಲ ಮಾತಾಡಿದ ಮ್ಯಾಗ ಕೆಲಸ ಮಾಡ್ಕೋತ ಕುಂದಿರ್ಬೇಕಂತಂದ್ರೆ ಆಗಂಗಿಲ್ಲ. ಹಾಗಾಗಿ ಈಗ ನೋಡ್ರಿ, ಮಾತಾಡ್ತಾ ಮಾತಾಡ್ತಾ ಭಾಂಡೆಗಳು ಕೂಡ ಎಲ್ಲ ತಿಕ್ಕೊಂಡೀನಿ. ಸೊ ಅದೇ ಥರ ಇಲ್ಲಿ ಒಗ್ಯಾಣನು ಒಗೆದು ಹಿಂಡಿ ಇಟ್ಟು ನೋಡ್ರಿ, ಒಣಕ್ಬೇಕಾ ಒಣಗ್ಬೇಕಾ. ಸೊ ಟೈಮ್ ಆಗಕ್ಕೆ ಬಂದೈತಿ, ಮತ್ತು ಯಜಮಾನ್ರು ಊಟಕ್ಕೂ ಬರ್ತಾರೆ, ಮತ್ತು ಆಮೇಲೆ ಒಣಗಿದ್ರೆ ಆಯ್ತು. ಈಗೇನು ಒಂದು ತಾಸ್ನ್ಯಾಗ ಒಣಗ್ತಾವ್ರಿ. ಇಲ್ಲೆಲ್ಲ ನೋಡ್ರಿ ಸದ್ಯ ಕಾಲು ಇಲ್ಲಿ ಹೊರಗಡೆ ಇಟ್ರೇ ಅಂಚಿನ್ಯಾಗ ಇಟ್ಟಂಗೆ ಅಂತ ಅನಿಸ್ತೈತಿ. ಇವನು ಒಳ್ಳೆ ಮತ್ತೊಮ್ಮೆ ಕೈ ಆಡೀನಿ ರೀ ಇವಕ್ಕೆ, ಅಂದ್ರೆ ತಳಗ ಮ್ಯಾಗ ಜೋಳ ಆಗಿರ್ತಾವಲ್ಲ, ಮತ್ತೊಮ್ಮೆ ಕೈ ಆಡ್ಸೀನಿ. ಅವು ಇನ್ನೂ ಪುಟ್ಟೇನು ಸ್ವಲ್ಪ ಹಸನ್ ಮಾಡಿ ತಿ ಬೀಸ್ಕೊಂಬಂದು ಬಿಡ್ತೀವಿ ರೀ ಅವು. ರೊಟ್ಟಿ ಹಿಟ್ಟು ಖಾಲಿ ಆಗ್ತೈತಿ ಇವತ್ತೊಂದು ದಿನ ಮಾಡಿದ್ನಿ ಅಂದ್ರೆ. ಟ್ರೈಪಾಡ್ ನೋಡ್ರಿ ಅಲ್ಲೇ ಇಟ್ಟೀನಿ, ಟ್ರೈಪಾಡ್ಗೆ ಹಾಕಿ ವಿಡಿಯೋ ಮಾಡತ್ತಿದ್ದೆ. ಮಕ್ಕಳು ಪಾರ್ಕಿಂಗ್ದಾಗ ಆಟ ಆಡಕತ್ತಾರೆ ರೀ, ತೋರಿಸ್ತೀನಿ ನಿಮ್ಗೆ. ಈ ಸದ್ಯ ಇಲ್ಲಿ ಕೂತ್ಕೊಂಡು ಹಸನ್ ಮಾಡೋಕೆ ನಮ್ಮ ಮನ್ಸು ಬರುತ್ತೆ ರೀ. ಬಟ್ ಯಾರಾದರೂ ಮಾತಾಡ್ಕೋತ ಮಾಡಿದ್ರೆ ಖುಷಿ ಅಂತ ಅನ್ಸುತ್ತೆ, ಲಘು ಲಘು ಆಗ್ತದೆ. ಅವ್ರು ನೋಡ್ರಿ ಮಕ್ಳು ಆ ಕಡೆಗೆ ಹೋಗ್ಯಾರ. ನಾನು ನಿಮ್ಗೆ ಹೇಳತ್ತಿದ್ನಲ್ಲ, ಈ ಕಡೆಯಿಂದ ಆ ಕಡೆಗೆ ಅಲ್ಲಿ ಗೇಟ್ ಐತೆ ನೋಡ್ರಿ ಇಲ್ಲಿ ನಡ್ಬಾರ್ಕ. ಇಲ್ಲಿ ನಿಂತ್ಕೊಂಡು ಆ ಗೇಟ್ ಹಾರಿ ಆ ಕಡೆ ಹೋಗಿದ್ ನಾವ ಪಿಲ್ಯ ಪಿಲ್ಲು. ಹಾಂ ನೋಡ್ರಿ, ಈಗ ಅಂದ್ರೆ ಇಲ್ಲಿ ಅವ್ರ ಮನೆಗೆ ಹೋಗ್ಬೇಕಂದ್ರೆ ಮೇನ್ ಗೇಟ್ನಾಗ ಹೋಗ್ಬೇಕಂದ್ರೆ ಹಿಂಗೆ ರೌಂಡ್ ಹಾಕಿ ಹೋಗ್ಬೇಕಾಗತ್ತೆ ರೀ. ಹಿಂಗೆ ನೋಡ್ರಿ, ಹಿಂಗೆ ಎದ್ರ ಮುಂದೆ ಹಿಂಗೆ ಹಿಂಗೆ ಮುಂದೆ ಬಂದು ಹಿಂಗೆ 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 ಹೋಗಿ ಮತ್ತೆ ಹಿಂಗೆ ಬಂದು ಹೊಳ್ಳಿ ಈ ಕಡೆ ರೋಡ್ ಐತ್ರಿ, ತೋರಿಸ್ತೀನಿ ನಿಮ್ಗೆ. ಇಲ್ಲೇ ಸುತ್ತಾಕ ಹೋಗಕ್ಕೆ ಮಗನಿಗೆ ಬ್ಯಾಸರ ರೀ, ಹಂಗಾಗಿ ಇಲ್ಲಿದ್ದು ಇಲ್ಲೇ ಜಿಗಿತಾನ, ಮತ್ತು ಬಿದ್ದು ಗಿದ್ದಾನೋ ಅಂತೇಳ್ಕೇಸಿ ನನಗೆ ಹೆದರಿಕೆ ಅಷ್ಟೇ. ಇಲ್ಲಿ ನೋಡ್ರಿ ಹಿಂಗಾಸಿ ಅಲ್ಲಿ ಗೇಟ್ ಕಾಣಿಸ್ತದ ಫ್ರೆಂಡ್ಸ. ಆ ಗೇಟ್ನ್ಯಾಗ ಮತ್ತು ಹಿಂಗೆ ಹೋದ್ರೆ ಅಲ್ಲಿ ಅವ್ರ ಮನೆ ನೋಡ್ರಿ ಅಲ್ಲೈತದು. ಸೊ ಸುತ್ತಾಕ ಬರ್ಬೇಕಾಗ್ತದ ರೀ, ಭಾಳ ಸುತ್ತಾಕ ಬರ್ಬೇಕಾಗ್ತದ. ಈ ಕಡೆಯಿಂದ ನಮ್ಮ ನಮ್ಮ ಗೇಟ್ ದಾಟಿ ಮತ್ತು ಹಿಂಗೆ ಮುಂದೆ ಬಂದು ಹಿಂಗೆ ಬರ್ಬೇಕಾಗತ್ತೆ ರೀ. ಅದಕ್ಕೆ ಅವ್ರು ಹಿಂಗೆ ಸೊಂಟಾರ. ಬಾದಾಮಿ ಕಾಯಿಗಳು ನೋಡ್ರಿ ಚಂದಾಗಿದ್ದಾವೆ. ಭಾಳ ದಿನ ಐತ್ರಿ ಈ ಕಡೆ ಬಂದು ವಿಡಿಯೋ ಮಾಡಿ ನಾನು. ಎಲ್ಲ ಒಂದು ಸೋನ ಈಗ ಬಿಸಿಲಿಗೆ ಯಾರೊಬ್ಬರು ಹೊರಗಿಲ್ಲ ನೋಡ್ರಿ, ಎಲ್ಲ ರಾವ್ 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 ಹೊಡಿತದ ಈ ಸದ್ಯಕ್ಕೆ ರೋಡೆಲ್ಲ. ಆಹಾ ನೋಡ್ರಿ ಎಷ್ಟು ಬಿಸಿಲು ಐತಂದ್ರೆ ಎಲ್ಲ ಕಡೆನೂ ಹಂಗೆ ಐತ್ರಿ ಫ್ರೆಂಡ್ಸ್ ಈ ಸರಿ ಬಿಸಿಲ. ಇಲ್ಲಿ ನೋಡ್ರಿ ಕೊತ್ತಂಬರಿ ಯಾಕೆ ಬರಲಾಗ್ಯಾವ ಅಂತ ನಾ ಚಿಂತೆ ಮಾಡತ್ತಿದ್ನ್ಯಾ, ಈಗ ಬರತ್ತ ನೋಡ್ರಿ ಕೊತ್ತಂಬರಿ. ಕೊತ್ತಂಬರಿ ಎದ್ದಾವ್ರಿ. ಮೆಂತೆ ನೋಡ್ರಿ ಇಷ್ಟು ಚಂದಾಗಿದ್ದಾವೆ, ಖುಷಿ ಅನ್ಸುತ್ತೆ ನನಗಂತ್ರಿ ಈ ಥರ ಮೆಂತೆ ನೋಡಕತ್ತಿ. ಎಷ್ಟು ಗೊತ್ತಾಗಿದ್ದಾವೆ ನೋಡ್ರಿ, ಮಸ್ತಾಗಿ ಚೆನ್ನಾಗಾಗಿದ್ದಾವೆ ರೀ ಫ್ರೆಂಡ್ಸ. ಇದಕ್ಕೆ ಬೆಳಗ್ಗೆ ನೀರು ಹಾಕೀನಿ, ಈಗ ಸಾಯಂಕಾಲ ಮತ್ತೊಮ್ಮೆ ನೀರು ಹಾಕ್ತೀನಿ ರೀ. ಎಲ್ಲ ಮತ್ತೆ ಇದಾಗ್ಬಿಡ್ತಾವೆ ಬಿಸಿಲಿಗೆ ಅದಕ್ಕಂತೇಳಿ. ಮತ್ತು ಹಂಗೆ ಮೊನ್ನೆ ಅದೆಲ್ಲ ಸುಟ್ಟಿದ್ದು ನೋಡ್ರಿ, ಇಲ್ಲಿ ಬಕೆಟ್ನಾಗ ಇಲ್ಲೇ ಹಾಕಿವಿ ಅದನ್ನು. ಇವತ್ತು ಯಜಮಾನ್ರು ಹೊಲಕ್ಕೆ ಹೋಗ್ಯಾರ್ರಿ ಫ್ರೆಂಡ್ಸ, ಆಗಲೇ ಬಂದು ಮತ್ತೆ ಹೋದ್ರು ಅವ್ರು ಹೊಲಕ್ಕೆ ಹೋಗ್ತೀನಿ ಅಂತೇಳಿ. ಅವ್ರು ಹೊಲಕ್ಕೆ ಹೋದಾಗ ಒಂದು ಸಣ್ಣ ಪಿಶ್ವ್ಯಾಗ ಒಂಚೂರು ಮಣ್ಣು ತೊಗೊಂಬರ್ರಿ ಹೊಲ್ದಾಗ ಅಂದ್ರೆ ಈಗ ಒಂದು ಲೇಯರ್ ಆಗೈತ್ರಿ ಸದ್ಯ. ಕೆಳಗಡೆ ಒಂಚೂರು ಮಣ್ಣು ಐತಿ, ಮ್ಯಾಗ ಒಂಚೂರು ತಪ್ಲ ಹಾಕೀನಿ, ಅದ್ರ ಮ್ಯಾಗ ಮತ್ತು ಬೂದಿ ಹಾಕೀನಿ. ಈಗ ಇನ್ನೊಂದು ಸ್ವಲ್ಪ ನೀರು ಮಣ್ಣು ತೊಗೊಂಬಂದ್ರೆ ಅದ್ರ ಮ್ಯಾಗ ಒಂದು ಲೇಯರ್ ಆಗ್ತದೆ. ಆ ಲೇಯರ್ ಮ್ಯಾಗ ಮತ್ತು ಮನ್ಯಾಗ ಇವೆಲ್ಲ ಬಾಜಿ ಹೋಳಿದು ಮಾಡಿದ್ದು, ಈಗ ಉಳ್ಳಾಗಡ್ಡಿ ರೌದಿ, ಬೆಳ್ಳುಳ್ಳಿ ರೌದಿ ಹಿಂಗೆಲ್ಲ ಇರ್ತಾವೆ ನೋಡ್ರಿ. ಅವೆಲ್ಲನೂ ಕೂಡ ಅದ್ರ ಮ್ಯಾಗ ಒಂದು ಲೇಯರ್ ಹಾಕಿ ಮತ್ತು ಮ್ಯಾಗ ಮಣ್ಣು ಹಾಕಿದ್ರೆ ಒಂದು ಒಳ್ಳೆ ಗೊಬ್ಬರ ರೆಡಿ ಆಗ್ತದೆ ರೀ. ಅದಕ್ಕೆ ಒಂದು ಸ್ವಲ್ಪ ಮಜ್ಜಿಗೆ, ಹುಳಿ ಮಜ್ಜಿಗೆ ಮತ್ತು ಅದಕ್ಕೆ ಒಂಚೂರು ಬೆಲ್ಲದ ನೀರು ಹಾಕಿದ್ರೆ ಮಸ್ತಾಗಿ ಒಂದು ಗೊಬ್ಬರ ಥರ ಹಿಟ್ಟು ಏನಂದ್ರೆ ಮಣ್ಣು ಹದವಾಗಿ ಬರ್ತೈತಿ. ಸೊ ಮನ್ಯಾಗನೇ ಏನಾದರೂ ಸಣ್ಣ ಸಣ್ಣ ಈ ಥರ ನಾವು ಹಾಕ್ಕೋಬೋದು. ಈಗ ಒಳ್ಳೆ ನಾವು ಈಗ ಮೆಂತ್ಯ ಹಾಕೀನಿ, ಈ ಕಡೆ ಧನಿಯಾ ಹಾಕೀನಿ, ಬೇಕಂದ್ರೆ ಪಾಲಕ್ ಸೊಪ್ಪು, ಹುಣ್ಚಿಕಾಯಿ ಸೊಪ್ಪು ಈ ಥರ ಎಲ್ಲನೂ ಕೂಡ ಹಾಕೋಬೋದು ನಾವು. ಆ ಉದ್ದೇಶಕ್ಕೆ ಇದ್ರೆ ನಾವು ಅಲ್ಲೇ ಅಂದ್ರೆ ನಾವು ಅಲ್ಲ, ನಾ ತರಂಗಿಲ್ಲ, ಯಾರು ಹಿಡ್ಕೊಂಬರ್ಬೇಕು, ಯಾರು ಮಣ್ಣು ತುಂಬ್ಕೊಡ್ಬೇಕು ನನಗೆ, ಅಲ್ಲಿ ಯಾರೂ ಇರಂಗಿಲ್ಲ ಮನುಷ್ಯರು ಇಟ್ಟೊತ್ನ್ಯಾಗ ಅಂತಾರೆ. ಇವ್ರು ದೊಡ್ಡ ವಿ ಐ ಪಿ ಮನುಷ್ಯರು ಇವರು, ಇವರಿಗೆ ಹಳ್ಯಾಗ ಹಾಕಿ ತುಂಬಿ ಕೊಟ್ಟು ಹಿಡಿಯಪ್ಪ ಒಯ್ ಅಂತ ಕೊಡ್ಬೇಕು ಇವ್ರಿಗೆ, ಯಜಮಾನ್ರಿಗೆ. ಹಿಂಗೆ ಅದಾರ ನೋಡ್ರಿ, ಏನು ಮಾಡ್ತೀರಿ. ಅಲ್ಲ ಇವತ್ತು ನಾನು ಎಲ್ಲಿ ಹೋಗಿ ತೊಗೊಂಬರ್ಬೇಕು, ಕೆಳಗಡೆ ಪಾರ್ಕಿಂದಾಗ ಒಂಚೂರು ಅಂಟಿ ಕೊಟ್ಟಿದ್ರು, ಅದನ್ನ ಒಂದು ಸ್ವಲ್ಪ ಇದು ಮಾಡಿಕೊಂಡು ಇವೆಲ್ಲ ಹಾಕೀನಿ. ಆ ಬಕೆಟ್ ತುಂಬ ಮಣ್ಣಾತು, ಗೊಬ್ಬರ ತಯಾರು ಮಾಡಿದ್ನಿ ಅಂದ್ರೆ ಸ್ವಲ್ಪ ಇಲ್ಲಿಕಂದ್ರೆ ಮೆಣಸಿನ ಗಿಡನೂ ಬರ್ತಾವ್ರಿ ಅದು, ಯಾಕಂದ್ರೆ ಸ್ವಲ್ಪ ದೊಡ್ಡದಾಗ್ತದಲ್ಲ ಅದು ಬಕೆಟ್ನ್ಯಾಗ ಮಣ್ಣು, ಸ್ವಲ್ಪ ಅದಕ್ಕೆ ಸಾಥ್ ಕೊಡ್ತಾ ಸಪೋರ್ಟ್ ಕೊಡ್ತಾ ಮೆಣಸಿನ್ಕಾಯಿನೂ ಹಾಕ್ಬೋದು. ಮಣ್ಣು ತೊಗೊಂಬ ಅಂತಂದ್ರೆ ನಾ ಯಾಕಂತಾರೆ ನೋಡ್ರಿ ಯಜಮಾನ್ರು. ಹಿಂಗೆ ಅದಾರ್ರಿ ಅವ್ರು ಯಾವಾಗ ನೋಡಿದ್ರು. ತಂದು ಕೊಟ್ಟಿದ್ರೆ ಅಕ್ಕಿತ್ರಿ. ಏನಾಗುತ್ತೆ ಮನ್ಯಾಗ ಪಾಟ್ನೆ ಹಾಕಕ್ಕೆ ಒಂಚೂರು ಮಣ್ಣು ತೊಗೋತೀನಂದ್ರೆ ಅವ್ರು ಏನೂ ಅನ್ನಂಗಿಲ್ಲ ರೀ ಮಾಲಕರು. ಇವ್ರದ ನಮ್ಮ ಯಜಮಾನ್ರದ ಭಾಳ ಎಲ್ಲ ರೀತಿಯಿಂದನು. ಹ್ಞೂ ಅಂದ್ರೆ ಏನಾಕಿತ್ತು ನೋಡ್ರಿ ತೊಗೊಂಬಂದ್ರೆ, ಸುಮ್ಮ ಒಂದು ಸಣ್ಣ ಹಳ್ಯಾಗ್ರಿ ಒಂದು ಸೇರು ನೆಡ್ತಂದ್ರೆ ಏನಾಕಿತ್ತು ನೋಡ್ರಿ. ಅಷ್ಟು ತರಕಿಲ್ಲ ನಮ್ಮ ಯಜಮಾನಪ್ಪ. ಹೊರಗಿನ ಮಂದಿ ಜೊತೆಗೆ ಒಟ್ಟ ಮರ್ಜಿ ಮುರಿಯಂಗಿಲ್ಲ ರೀ. ನಾವು ಮನ್ಯಾಗ ಏನ್ಯಾಕೆ ಮಾಡ್ಕೊಂಡು ನಾವು ತ್ರಾಸ ಮಾಡ್ಕೊಂಡು ಕುಂದ್ರಲಕ್ಕ ನಮ್ಗಾರ ಏನರ ಅನ್ನಕ ಮಾಡಕ್ಕೆ ಏಕ್ ನಂಬರ್ ಅದಾರ. ಹಿಂಗೆ ಅದಾರ ನೋಡ್ರಿ ಯಜಮಾನ್ರ. ಬಟ್ ಹಿಂಗತ್ತ ಹೇಳ್ತಾರಂತ ಏನೋ ಅನ್ಕೊಳಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಎಲ್ಲರ ಮನ್ಯಾಗೂ ಸ್ವಲ್ಪ ಸಣ್ಣ ಪುಟ್ಟದ್ದು ಸಮಸ್ಯೆಗಳು ಇರ್ತಾವೆ, ಇಲ್ಲ ಅನ್ನಂಗಿಲ್ಲ. ಮತ್ತು ನಿಮ್ದೇನು ಎಲ್ ಯಾರಿಗಿಲ್ಲಾರ್ದ ಅಂತ ಕಿಸ್ ಅನ್ಕೊಳಕ್ಕೆ ಹೋಗ್ಬೇಡ್ರಿ. ನೀವು ಕ್ಯಾಮರಾ ಮುಂದೆ ಏನು ನೋಡ್ತಿರ್ತೀರಲ್ಲ, ಕ್ಯಾಮರೆಯಿಂದ ನಮ್ಮ ಲೈಫ್ ಕೆಲವೊಂದಿಷ್ಟು ಬೇರೆ ಇರ್ತಾವ, ಆದ್ರೆ ಅದನ್ನ ಏನೋ ತೋರ್ಸೋಣಕ್ಕೆ ಇಷ್ಟ ಆಗಂಗಿಲ್ಲ ನನಗೆ ಆ್ಯಕ್ಚುಲಿ ವಿಡಿಯೋದ ಮುಂದೆ. ಬಟ್ ಅಂದರೂ ಪರವಾಗಿಲ್ಲ, ಮೊದ್ಲಿಗಿಂತ ಇವಾಗ ಒಂಚೂರು ಸಪೋರ್ಟ್ ಮಾಡಕತ್ತಾರ, ಅದೇ ಖುಷಿ ನಮ್ಗೆ. ಅದೇ ಭಾಳ ಏನಂತಾರೆ, ನನಗೆ ನಾನು ಪ್ರೌಡ್ ಫೀಲ್ ಮಾಡ್ಕೋತೀನಿ. ಹೇಗಿದ್ದ ಮನುಷ್ಯನ ಹೇಗೆ ಬದಲಾವಣೆ ತೊಗೊಳಕತ್ತೀವಪ್ಪ, ತರಕತ್ತೀನಿ ನಮ್ಮ ನೆಮ್ಮದಿ ಸಂಸಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟಂತೂ ನಾನು ಬದಲಾಯಿಸಿನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಬಟ್ ಇನ್ನೂ ಸ್ವಲ್ಪ ಅವರು ಅವ್ರು ಅವರೇ ಇಂಪ್ರೂವ್ಮೆಂಟ್ ಆಗ್ಬೇಕಾ. ನನ್ನ ಹೆಂಡ್ತಿ ಯಾವ್ದಕ್ಕೂ ಹಾಳು ಮಾಡೋಕ್ಕಲ್ಲ, ಆರಿ ಮಾಡೋಕ್ಕಲ್ಲ, ಯಾವ್ದಾರ ಒಂದು ಸ್ವಲ್ಪ ಮಾಡ್ಬೇಕಂತೇಳಿ ಒಂದು ಛಲ ಇಟ್ಕೊಂಡು ಇರಕ್ಕದಾಳ. ನಾ ಒಂದು ಸ್ವಲ್ಪ ನನ್ನ ಕೈಲಾದಷ್ಟನಾದರೂ ಕೂಡ ಮಾಡಬೇಕು ಮಟ್ಬೇಕು ಅನ್ನೋರಂತೂ ಇಲ್ಲ. ಯಾವುದಕ್ಕೂ ಮಾತಾಡೋಕೇನ್ರಿ ವಿಡಿಯೋದ ಮುಂದೆ ಎಲ್ಲರೂ ಆರಾಮದಿರಿ ಫ್ರೆಂಡ್ಸ, ಎಲ್ಲರಿಗೂ ಹಾಯ್ ಅಂತ ಹೇಳಿದ್ರೇ ಎಷ್ಟು ನನಗೆ ಖುಷಿ ಆಗುತ್ತೆ. ನನಕಿನ್ನ ಹೆಚ್ಚಿಗೆ ಹತ್ತು ಪಟ್ಟು ನೀವು ಖುಷಿ ಪಡ್ತೀರಿ. ಅದಕ್ಕೇನು ರೊಕ್ಕ ರೂಪಾಯಿ ಬೀಳ್ತಾವ್ರಿ, ಅದನ್ನು ಮಾತಾಡ್ಬೋದಲ್ಲ, ಅದನ್ನು ಆಗಂಗಿಲ್ಲ ಅವ್ರಿಗೆ. ಬರೀ ಹಾಯ್ ರೀ, ನಮಸ್ಕಾರ ರೀ, ಆರಾಮದಿರೇನೋ ಅಂತ ಕೇಳೋಕ್ಕೂ ಅವ್ರಿಗೆ ಅಷ್ಟು ಇದು ನೋಡ್ರಿ. ಎಂತಿಂಥವ್ರು ನನ್ನ ಚಾನಲ್ದಾಗ ಬಂದು ಸಪೋರ್ಟ್ ಮಾಡ್ತಾರೆ. ನಮ್ಮ ಓನರ್ ಅಂಕಲ್ ರೀ ಪೊಲೀಸ್ ಅದಾರ ಅವರು, ರಿಟೈರ್ಡ್ ಪೊಲೀಸ್ ಆಫೀಸರ್ ಅದಾರ. ಅವರು ನಮ್ಗೆ ಎಲ್ಪ್ ಮಾಡ್ತಾರೆ, ಸಪೋರ್ಟ್ ಮಾಡ್ತಾರೆ, ವಿಡಿಯೋದಾಗ ಮಾತಾಡ್ತಾರೆ. ಮೊನ್ನೆ ಹೋದ ವರ್ಷ ಸಂಕ್ರಾಂತಿ ಆಗ ನಾವು ಅವ್ರ ಹೊಲಕ್ಕೆ ಕರ್ಕೊಂಡೋಗಿದ್ದಿರಿ ಶೀತ್ನಿ ತಿನ್ನೋಕೆ, ನೀವು ನೋಡಿರ್ಬೋದ. ಅವರೆಲ್ಲ ಅಡುಗೆ ಮಾಡೋ ಸಮಯ ತೋರಿಸ್ರಿ, ಇಲ್ಲಿ ತೋರಿಸ್ರಿ, ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ, ಇವರೆಲ್ಲ ಕಡೆ ಟಿ ವ್ಯಾಗ ಹಾಕ್ತಾರೆ, ಮೊಬೈಲ್ದಾಗ ಬಿಡ್ತಾರೆ ಅಂತೇಳಿ ಎಷ್ಟು ಖುಷಿಯಿಂದ ಅವರು ವಿಡಿಯೋದ್ರೊಳಗೆ ಬರ್ತಾರೆ. ಅವ್ರ ಫ್ಯಾಮಿಲಿ ಆಯಿತು, ನಮ್ಮ ಓನರ್ ಆಂಟಿ ಆಯಿತು, ಪ್ರತಿಯೊಬ್ಬರೂ ಕೂಡ. ಕೆಲವು ಸಲ ಪರಿಚಯ ಇಲ್ಲಾರ್ದವ್ರು ಕೂಡ ಹೊರಗಡೆ ಹೋಗಿ ವಿಡಿಯೋ ಮಾಡತ್ನಾಗ ಯಾಕೆ ಮಾಡ್ತಾರೆ, ನಾ ಯೂಟ್ಯೂಬ್ ವಿಡಿಯೋ ಮಾಡ್ತೀವಿ, ಏ ಮಾಡಿರಿ, ಅಲ್ಲಿ ತಗೋರಿ ಇಲ್ಲಿ ತಗೋರಿ ಅಂತ ಹೆಲ್ಪ್ ಮಾಡ್ತಾರೆ. ಸೊ ಮನೆಯವ್ರಾಗಿ ನನಗೆ ಯಾರು ಸಾಥ್ ಕೊಡ್ಬೇಕ್ರಿ? ಮತ್ತು ಗಂಡಗೆ ಹೆಂಡ್ತಿ ಸಾಥ್ ಕೊಡಬೇಕು, ಹೆಂಡ್ತಿಗೆ ಗಂಡ ಸಾಥ್ ಕೊಡ್ಬೇಕು. ಸೊ ಅದನ್ನು ಕೂಡ ಅವ್ರು ಒಮ್ಮೆ ಮಾಡಂಗಿಲ್ಲ, ಭಾಳ ಬೇಜಾರಾಗುತ್ತೆ. ಯಾರಿಗೋಸ್ಕರ ಮಾಡಬೇಕಪ್ಪ, ಎದಕ್ಕೂ ಮಾಡ್ಬೇಕು ಅನ್ನಂಗೆ ಅನ್ಸ್ಬಿಡ್ತೈತೆ ಒಮ್ಮೊಮ್ಮೆ. ನೋಡಮಂತ ಎಲ್ಲದಕ್ಕೂ ಒಂದು ಒಳ್ಳೆ ಇನ್ನೂ ಒಳ್ಳೆ ಟೈಮ್ ಬರಲಿ. ಮೊದ್ಲಿನ್ಕಿನ್ನ ಈಗ ಸ್ವಲ್ಪ ಲೈಫ್ ಚಲೋ ಐತಿ, ಇದಕ್ಕಿನ್ನೂ ಚಲೋ ಆಗಲಿ, ಹೌದೇನಿಲ್ರಿ? ಎಲ್ಲ ರೀತಿಯಿಂದನೂ ಒಂದೇ ಥರ ಲೈಫ್ ಲೀಡ್ ಮಾಡಿ ಮಾಡಿ ನಮಗೂ ಬೇಜಾರಾಗ್ತದೆ. ಸೊ ಒಳ್ಳೆ ಟೈಮ್ ನಮಗೂ ಬರಲಿ, ನೀವು ನನ್ನ ಪರಿಸ್ಥಿತಿಯಾಗ ಇದ್ದವ್ರಿಗೂ ಒಳ್ಳೇದಾಗಲಿ ಅಂತೇಳಿ ನಾ ಕೇಳ್ಕೊತೀನಿ. ಈಗ ನೋಡಿರಿ ಫ್ರೆಂಡ್ಸ, ಯಜಮಾನ್ರು ಬರೋ ಟೈಮ್ನೂ ಆಗೈತಿ. ಈಗ ಈ ಕಡೆ ನಾನು ಬ್ಯಾಳೆಗೆ ಇಟ್ಟಿನಿ ರೀ ಫ್ರೆಂಡ್ಸ, ತೊಗರಿ ಬ್ಯಾಳೆ ಟಮಾಟಿ ಹಾಕಿಟ್ಟಿನಿ ಕುಕ್ಕರ್ನ್ಯಾಗ. ಹಂಗೆ ಈಗ ರೊಟ್ಟಿ ಮಾಡಿಬಿಡ್ತೀನಿ ರೀ. ಹಿಟ್ಟು ಸ್ವಲ್ಪ ಐತಿ ರೊಟ್ಟಿ ಹಿಟ್ಟು, ಅದಿಷ್ಟು ರೊಟ್ಟಿ ಆದಷ್ಟು ಬಡಿದು. ಇಲ್ಲಿ ನೋಡಿರಿ, ಗ್ಯಾಸ್ ಕ್ಲೀನ್ ಮಾಡತ್ನ್ಯಾಗ ಸ್ವಲ್ಪ ಹಿಟ್ಟು ನೋಡ್ರಿ, ಹಿಟ್ಟನ್ನ ಬೇರೆ ಡಬ್ರಿ ಒಳಗೆ ಹಾಕಿ ತೆಗೆದಿಟ್ಟಿನಿ. ಅಂದ್ರೆ ಗ್ಯಾಸ್ ಮ್ಯಾಗ ಭಾಳ ಬಾಂಡೆ ಆಗ್ಯಾವು, ತೊಳೆಯಕ್ಕೆ ಏನಾಗಲ್ಲ ಅಂತೇಳಿ ಆಗಲ ಗ್ಯಾಸ್ ಕ್ಲೀನ್ ಮಾಡ್ಕೊಳತ್ನ್ಯಾಗ ನೆನಪಾರಿಬಿಟ್ಟು ನೋಡ್ರಿ, ಇಲ್ಲೇ ಕೂತಾವು. ಮತ್ತು ಇವನ್ ಸಂಜೆ ಮಾಡ್ಯಾರ ನಾಳೆಗಾರ ತಿಕ್ಕಬೇಕು. ಈಗ ಇದಿಷ್ಟು ಹಿಟ್ಟು ಐತೆ, ಇದಿಷ್ಟು ಹಿಟ್ಟಿಂದ ರೊಟ್ಟಿ ಬಡದ್ನಿ ಅಂದ್ರೆ ಇದು ಖಾಲಿ ಆಗತ್ತೆ. ಇದನ್ನ ಇಟ್ಟು ತಿಕ್ಕಿ ಜೋಳ ಇದ್ರಾಗ ಹಸನ್ ಮಾಡ್ತೀನಿ ರೀ.
ಮಧ್ಯಾಹ್ನ ಊಟಕ್ಕೆ ನೋಡ್ರಿ, ಮುಂಜಾನೆ ನಾಷ್ಟಾಕ ಪಡ್ಡು ಮಾಡಿದ್ದೆ. ಪಡ್ಡಿನ ಹಿಟ್ಟು ಇತ್ತು ರೀ ಫ್ರೆಂಡ್ಸ, ತೆಗೆದು ಫ್ರಿಜ್ನಾಗ ಇಟ್ಟೆ ಅದು ನಾನು. ಮಧ್ಯಾಹ್ನ ಮ ಯಜಮಾನ್ರಿ ದೋಸೆ ಸಾಂಬಾರು ಉಣ್ತಾರ ನಂದೆ, ಒಲ್ಲೆ ಅಂದ್ರೆ ಅವ್ರು ಚಪಾತಿರ ರೊಟ್ಟಿರ ಮಾಡೋಣ. ಮತ್ತು ಹಂಗೆ ಮತ್ತು ಸಾಂಬಾರು ಮಾಡೀನಿ ರೀ, ಅನ್ನ ಮಾಡೀನಿ ಬಿಸಿದು. ಅವ್ರು ಊಟ ಆಗೈತಿ, ಸ್ವಲ್ಪ ರೆಸ್ಟ್ ತೊಗೊಳತ್ತಾರ. ನಾನು ಸ್ವಲ್ಪ ಎಲ್ಲ ರೊಟ್ಟಿ ಮಾಡಿ ಕೈ ತೊಗೊಂಡು ಬಂದು ಈಗ ಊಟ ಮಾಡತ್ತೀನಿ ನೋಡ್ರಿ. ಸಾರಿನ್ಯಾಗ ರೊಟ್ಟ್ಯಾಗ ಸಾರು ಹಾಕ್ಕೊಂಡಿನಿ, ಇವರಿಗೂ ಹಾಕ್ಕೊಟ್ಟಿನಿ ಇಬ್ರಿಗೂ. ಇಷ್ಟೊತ್ತನ ಒಂದು ಗ್ಲಾಸ್ ತೊಗೊಂಡಿನಿ. ಈಗ ಮೈ ಮ್ಯಾಗಿಂತ ತೆಗಿ, ಕೈ ತೆಗಿ. ತಳ ಪಾರ್ಕಿಂಗ್ನಾಗ ಆಡ್ತಾರ, ಮ್ಯಾಗ ಸುಡ್ತಾರೆ ರೀ ಮೆಳಗಿ. ಕಾಲದ ನನಗೆ ಹೆಂಗೆ ಉರಿಯಾಕತ್ತಾವ ಹಂಗೆ ಆಗ್ಬಾರ್ದು ಇವ್ರಿಗೆ, ಮಕ್ಳದಾವು ತ್ರಾಸ ಹೆಚ್ಚಾಗತ್ತೆ ಅಂತ ತಳ ಪಾರ್ಕಿಂಗ್ದಾಗ ತಣ್ಣಗಿರ್ತಾವ ಓವರ್ ಆಡಂತ ಕಳ್ಸೀನಿ. ಎಲ್ಲ ಹಂಗೆ ಹೊಲ್ಸು ಮಾಡ್ಕೊಂಬಂದಾನ, ಕಾಲಿಗೆ ಬಡಿಸ್ಕೊಂಬಂದಾನ, ಅಲ್ಲಿ ಕಾಣ್ತಿರ್ಬೋದು ನಿಮ್ಗೆ. ಕ್ಲಾಸ್ ತೊಗೊಳಾರ್ದ ಮಕ್ಳು ಹಾದಿಗೆ ಬರಲ್ರಿ. ಈಗ ಯಜಮಾನ್ರಂಗೆ ಮೊಸರು ತೊಗೊಂಬಂದಾರ್ರಿ, ಉಳ್ಳಾಗಡ್ಡಿ ಹೋ ನನಗೆ ಒಡೆದು ಕೊಟ್ಟಾರ. ನಾ ಕಟ್ ಮಾಡೋದಕ್ಕಿಂತ ಈ ಥರ ಇಷ್ಟ ಆಗುತ್ತೆ ನನಗೆ, ಈ ಥರ ಉಳ್ಳಾಗಡ್ಡಿ ತಿನ್ನಕ್ಕೆ. ಬರ್ರಿಯಪ್ಪ ಊಟ ಮಾಡೋಣ.